ಭಾಗವತ್ರ, ಏ ನೀವು ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀರಪ್ಪ. ಚಂದಾಗಿ ವೇಷಭೂಷಣ ಹಾಕೊಂಡು ಚೆನ್ನಾಗಿ ಮಕ ಇರೋರಿಗೆ ಒಂದು ಹಾಡು. ನಾವು ಬರಬೇಕಾದ್ರೆ ಏನು ಹಾಡೇ ಹಾಕ್ಲಿಲ್ರಿ.
ಏನ್ರಿ?
ನಾವು ಬರಬೇಕಾರೆ ಒಂದ್ ಸ್ವಲ್ಪ ನೋಡಿಸ್ಬೇಕ್ರಪ್ಪ ಚೆನ್ನಾಗಿ.
ಹೌದ್ರಾ?
ಏ, ನೀವು ಹಿಂಗೆ ಒಬ್ರಿಗೊಂದು ಒಬ್ರಿಗೆ ಮಾಡೋದು ಸರಿ ಇರಂಗಿಲ್ಲ ನೋಡ್ರಿ. ಆದ್ರ ತಾವು ಹಾಡೋ ಹಾಡು ಎಲ್ಲರನ್ನೂ ಕುಣ್ಯಾಕಚೈತ್ರಿ, ಹಲಲ ಹೇಳಾಕಚೈತ್ರಿ. ಆದ್ರ ಏನಂತಾರ ಗೊತ್ತ? ಒಂದ್ ನಾಲ್ಕು ಜನ ಬಂದಿದ್ರು ಹಿಂದ, ನಾವು ಹಲಲ ಅನ್ನಬೇಕ್ರಿ ಅಂತ.
ಹ್ಞೂ.
ಹೌದಲ್ರಿ?
ಹೌದೌದು.
ಈಗ ನಾವು ಈ ವೇದಿಕೆಗೆ ಬಂದು ತಾಯಿ ಆಶ್ರಯದೊಳಗೆ ಮಾಡಿದಕ್ಕೂ ಸಾರ್ಥಕ ಆಗ್ತದ. ಅದಕ್ಕಾಗಿ ನಮ್ಮ ಜನ ಬಹಳ ಹುರುಪಿನಿಂದ ಕಾಯಕತ್ತಾರ, ಮಕ್ಕಳು ಕಾಯಕತ್ತಾರ. ಹೌದಲ್ರಿ?
ಹೌದು.
ಹಾ, ಈಗ ಹಲ ಹಲ ಕೊಡಿ ನಿಂತ್ಕೊಡ್ರಿ. ಸಾಟ್ಲಿ ಬಿಟ್ಟು ಕಾಲ್ ಕಾಲ್ ಸೀದಾ. ಹಾ, ಸಾಟ್ಲಿ ಬಿಟ್ಟು ಕುತ್ಕೊಡ್ರಿ. ಹಲ ಇನ್ನ ಸೌಂಡ್ ಬರ್ಬೇಕು, ಆ ಕಡೆಯಿಂದ ಬರ್ತಾ ಇಲ್ಲ. ಸ್ವಲ್ಪ ಮುಂದ್ ಸರ್ ಕುತ್ಕೋರಿ, ಮುಂದ್ ಸರ್ ಸಾಟ್ ಬಿಟ್ಟು ಕುತ್ಕೋರಿ.
ಶಾಬಾಷ್!